ಸ್ವ ಜಿಲ್ಲೆಯಲ್ಲಿ, ಸ್ವ ತವರಿನಲ್ಲಿ, ತವರು ಜಿಲ್ಲೆಯಲ್ಲಿ ಇಂಥ ಒಬ್ಬ ಭ್ರಷ್ಟ ಅಧಿಕಾರಿಯನ್ನು, ಒಬ್ಬ ಗೂಂಡಾ ಅಧಿಕಾರಿಯನ್ನು ಇಟ್ಕೊಂಡು ರಕ್ಷಣೆ ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ಮುಖ್ಯಮಂತ್ರಿಗಳ ಆ ಹುದ್ದೆಗೆ ಅವ್ರಿಗೆ ಶೋಭೆ ತರೋಂಥ ಕೆಲಸವಾ ಇದು? ಅವ್ರ ಗೌರವ ಸಿಗುತ್ತಾ? ಯಾಕೆ ಕ್ರಮ ತಗೋಬಾರ್ದು? ನಾವು ದಾಖಲೆ ಸಹಿತ, ನಾವು ಸುಮ್ಮ ಸುಮ್ಮನೆ ಆರೋಪ ಮಾಡಿಲ್ಲ, ದಾಖಲೆ ಸಹಿತ ಆರೋಪ ಮಾಡಿರೋಂಥದ್ದು ನಾವು. ಹಂಗಾಗಿ ಇವ್ರು ಕ್ರಮ ಈಗಲೂ ಕ್ರಮ ತಗೊಳ್ಳಿಲ್ಲ ಅಂದ್ರೆ ಹೆಂಗೆ? ಇಷ್ಟಾದರೂ ಕೂಡ ಪತ್ರಕರ್ತರ ಮೇಲೆ ಹಲ್ಲೆ ಆಯಿತು, ಇನ್ನು ಯಾರ್ಯಾರ ಮೇಲೆ ಯಾವ್ಯಾವ ಥರ ಹಲ್ಲೆ ಆಗಿದೆಯೋ ಅಲ್ಲಿ ನೀವು ನಂಬ್ತಿರೋ ಬಿಡ್ತಿರೋ, ಈಗ ಎಫ್ ಐ ಆರ್ ಆಯಿತು. ಅಲ್ಲಿ ಹಲ್ಲೆ ಆಗಿರುವಂಥದ್ದನ್ನು, ಜಾತಿ ನಿಂದನೆ ಮಾಡಿರುವಂಥದ್ದನ್ನ ಕಣ್ಣಾರ ಕಂಡಿರತಕ್ಕಂಥ ಸಿಬ್ಬಂದಿಗಳಿದ್ದಾರೆ, ಇವತ್ತಿಗೂ ಇದ್ದಾರೆ ಅಲ್ಲಿ. ಆದರೆ ಇವನು ಪ್ರಭಾವ ವ್ಯಕ್ತಿ, ಸಸ್ಪೆಂಡ್ ಆಗಿದ್ದರೂ ಬಚಾವಾಗಿದ್ದಾನೆ. ಇಷ್ಟೆಲ್ಲ ಹತ್ತಾರು ಅಕ್ರಮ ವ್ಯವಹಾರ ಮಾಡಿ ಏನೂ ಸರ್ಕಾರ ಯಾರು ಏನೂ ಮಾಡ್ಕೊಳಕ್ಕಾಗಿಲ್ಲ ಅಂದಮೇಲೆ ನಾಳೆ ದಿನ ನಾನು ಸಾಕ್ಷಿ ಹೇಳಿದ್ರೆ, ಕಣ್ಣೀರ ಕಣ್ಣಾರ ಕಂಡ್ರದನ್ನ ಹೇಳಿದ್ರೆ ನಾನು ಇಲ್ಲಿ ಉಳ್ಕೊಳಕ್ಕಾಗತ್ತಾ ಅನ್ನೋ ಭಯ ಬರುತ್ತೋ ಇಲ್ವೋ ಸಿಬ್ಬಂದಿ ವರ್ಗದವ್ರಿಗೆ, ಅಲ್ಲಿ ನೌಕರರಿಗೆ. ಆ ಕಾರಣಕ್ಕಾಗಿ ನಾವು ಮನೆ ಜಿಲ್ಲಾಧಿಕಾರಿಗಳಿಗೆ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೆ ಒತ್ತಾಯ ಮಾಡೋದಿಷ್ಟೇ, ಈ ಕೂಡಲೇ ಅವ್ರನ್ನ ಸ್ಥಾನ ಪಲ್ಲಟ ಮಾಡ್ರಿ, ಸಾಕ್ಷಿ ನಾಶ ಆಗ್ಬಿಡುತ್ತೆ, ಈ ಕೇಸು ಮುಚ್ಚಾಕ್ಬಿಡ್ತಾನೆ ಅವನು. ಅವನು ಅಲ್ಲೇ ಬಿಟ್ಟರೆ ಸುಬ್ರಹ್ಮಣ್ಯ ಅವ್ರನ್ನ ಈ ಕೇಸು ಸಾಯಿಸ್ಬಿಡ್ತಾರೆ, ಸಾಕ್ಷಿನೂ ನಾಶ ಆಗುತ್ತೆ, ಸಾಕ್ಷಿ ಹೇಳೋರು ಮುಂದಕ್ಕೆ ಬರಲ್ಲ, ಅಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ.